ಆ ಕೃಷ್ಣೇನ ರಜಸ ವರ್ತಮಾನೋ ನಿವೇಶಯನ್ನಮೃತಂ ಮರ್ತ್ಯಂಚ ಹಿರಣ್ಯಯೇನ ಸವಿತಾ ರಥೇನ ದೇವೋ ಯಾತಿ ಭುವನಾನಿ ಪಶ್ಯನ್. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ವಿಡಿಯೋಗಳಲ್ಲಿ ಗಜಕೇಸರಿ ಯೋಗದ ಲಾಭದಿಂದ ಉಂಟಾಗ್ತಕ್ಕಂಥ ಕನ್ಯಾ ರಾಶಿಯ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ಮುಂದಿನ ಒಂದು ದಿನಗಳಲ್ಲಿ ಗಜಕೇಸರಿಯ ಯೋಗದ ಬಲದಿಂದ ಇನ್ನೂ ಕೆಲವು ರಾಶಿಗಳಿಗೆ ಆ ಒಂದು ಯೋಗದ ಬಲ ಸಿಗುತ್ತೆ. ಅದರ ಒಂದು ಲಾಭಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಇಂದಿನ ಒಂದು ವಿಡಿಯೋದಲ್ಲಿ ಅಪರೂಪವಾಗಿರ್ತಕ್ಕಂಥ ಒಂದು ಯೋಗ ಅಂಥೇಳಿ ಕರಿಬೋದು. ಈ ಒಂದು ಯೋಗ ಅಂದರೆ ಸೂರ್ಯ ಮತ್ತು ಶನಿಯ ಒಂದು ಸಂಯೋಗದಿಂದ ಉಂಟಾಗ್ತಕ್ಕಂಥ ಒಂದು ಯೋಗ. ಅಂದರೆ ಇದು ಮೂವತ್ತು ವರ್ಷಗಳ ನಂತರ ಆಗ್ತಾ ಇರತಕ್ಕಂಥ ಒಂದು ಅಪರೂಪವಾಗಿರ್ತಕ್ಕಂಥ ಒಂದು ಯೋಗ. ಸೂರ್ಯ ಮತ್ತು ಒಂದು ಶನಿಯ ಸಂಯೋಜನೆ ಮೂವತ್ತು ವರ್ಷಗಳ ನಂತರ ನಡೀತಾ ಇದೆ. ಹಾಗಾಗಿ ಈ ಒಂದು ಸಂಯೋಗದಿಂದ ಅಪರೂಪವಾಗಿರ್ತಕ್ಕಂಥ ಒಂದು ಯೋಗದ ಬಲದಿಂದ ಕೆಲವು ರಾಶಿಗಳವರೆಗೆ, ದ್ವಾದಶ ರಾಶಿಗಳಂದರೆ ಹನ್ನೆರಡು ರಾಶಿಗಳವರೆಗೆ ಈ ಒಂದು ಫಲ ಸಿಗುವುದಿಲ್ಲ. ಕೇವಲ ಮೂರು ರಾಶಿಯವರೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಬಲ ಹಾಗೆಯೇ ಒಂದು ಲಾಭ ಅಂತ ಏನು ಹೇಳ್ತೀವಿ, ಹಠಾತ್ತಾಗಿ ಆರ್ಥಿಕವಾಗಿ ಒಂದು ಲಾಭವನ್ನು ಪಡಿತಕ್ಕಂಥ ಒಂದು ಅದೃಷ್ಟವನ್ನು ಪಡೀತಕ್ಕಂಥ ಒಂದು ವಿಚಾರವಾಗಿ ಇಂದಿನ ಒಂದು ಸಂಚಿಕೆಯಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಜ್ಯೋತಿಷ್ಯದ ಒಂದು ಶಾಸ್ತ್ರದಲ್ಲಿ ಏನು ಹೇಳ್ತೀವಿ, ಗ್ರಹಗಳ ರಾಜ ಅಂದರೆ ಸೂರ್ಯ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಆ ಸೂರ್ಯನ ಒಂದು ಮಗ ಅಂದರೆ ಶನಿ ಆಗಿರ್ತಕ್ಕಂಥ ಒಂದು ಗ್ರಹ. ಒಂದು ಅಪರೂಪವಾಗಿರ್ತಕ್ಕಂಥ ಸಂಯೋಗ ಅಂದರೆ ಮಾರ್ಚ್ ಈ ತಿಂಗಳ ಹದಿನಾಲ್ಕರಂದು ಮೀನರಾಶಿಯನ್ನು ಸೂರ್ಯ ಪ್ರವೇಶವನ್ನು ಮಾಡ್ತಾನೆ ಅಂಥೇಳಿ ಶಾಸ್ತ್ರದಲ್ಲಿ ಹೇಳಿದೆ. ಅದೇ ರೀತಿಯಲ್ಲಿ ಶನಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಮೀನರಾಶಿಯನ್ನು ಪ್ರವೇಶವನ್ನು ಮಾಡ್ತಾನೆ. ಈ ಎರಡೂ ಕಾರಣಗಳಿಂದ ಮೀನರಾಶಿಯಲ್ಲಿ ಸೂರ್ಯ ಮತ್ತು ಶನಿಯ ಸಂಯೋಜನೆ ಆಗ್ತಾ ಇರತಕ್ಕಂಥ ಒಂದು ಯೋಗ ಮೂವತ್ತು ವರ್ಷಗಳ ನಂತರ ಆಗ್ತಾ ಇದೆ ಅಂತೇಳಿ ಹೇಳ್ಬೋದು. ಕಾರಣ ಇದರಿಂದ ಒಂದು ಕೆಲವು ರಾಶಿಗಳಿಗೆ ಒಳ್ಳೆಯ ಯೋಗ ಶುಭ ಫಲ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಆ ಒಂದು ಪ್ರಾರಂಭದಲ್ಲಿರ್ತಕ್ಕಂಥ ಒಂದು ರಾಶಿ ಅಂದರೆ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಶನಿ ಅಧಿಪತಿ ಆಗಿರೋದ್ರಿಂದ ಸೂರ್ಯ ಮತ್ತು ಶನಿಯ ಒಂದು ಸಂಯೋಜನೆಯು ಒಳ್ಳೆಯ ಒಂದು ಉತ್ತಮ ಫಲಿತಾಂಶಗಳನ್ನು ಕೊಡುತ್ತೆ. ಈ ಒಂದು ಅವಧಿಯಲ್ಲಿ, ಈ ಒಂದು ಸಮಯದಲ್ಲಿ ಸೂರ್ಯ ಮತ್ತು ಶನಿಯ ಒಂದು ಸಂಯೋಗದಿಂದ ಆಗ್ತಕ್ಕಂಥ ಒಂದು ಸಮಯದಲ್ಲಿ ವಿಶೇಷವಾಗಿ ಅನಿರೀಕ್ಷಿತವಾಗಿರ್ತಕ್ಕಂಥ ಒಂದು ಲಾಭಗಳನ್ನು ಪಡೀತಾರೆ. ಮತ್ತು ಉದ್ಯೋಗಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಶೀಘ್ರದಲ್ಲೇ ಒಂದು ಆ ಒಂದು ಒಳ್ಳೆಯ ಉದ್ಯೋಗ ತಮ್ಮ ವೃತ್ತಿಯಲ್ಲಿ ಉತ್ತಮ ಯಶಸ್ಸನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಮತ್ತು ವ್ಯಾವಹಾರಿಕವಾಗಿ ಒಳ್ಳೆಯ ಒಂದು ಉದ್ಯಮವನ್ನು ನಡೆಸ್ತಾ ಇರ್ತಕ್ಕಂಥ ಕುಂಭರಾಶಿಯವರಿಗೂ ಸಹ ಜಾತಕದಲ್ಲಿ ಒಂದು ಹಣಕಾಸಿನ ಒಂದು ಲಾಭ ಹೆಚ್ಚಾಗ್ತಕ್ಕಂಥ ಒಂದು ಸಂಭವ ಕೂಡ ಜಾಸ್ತಿಯಾಗಿದೆ. ಅಂದರೆ ಮೀನರಾಶಿಯಲ್ಲಿ ಸೂರ್ಯ ಮತ್ತು ಶನಿಯ ಒಂದು ಸಂಯೋಗದಿಂದ ಉಂಟಾಗ್ತಕ್ಕಂಥ ಒಂದು ಅಪರೂಪವಾಗಿರ್ತಕ್ಕಂಥ ಯೋಗದ ಬಲದಿಂದ ಈ ಒಂದು ಲಾಭ ಆಗ್ತಕ್ಕಂಥದ್ದು. ಮತ್ತು ಈ ಕುಂಭರಾಶಿಯವರಿಗೆ ನಾನು ಕಳೆದ ಸಲ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇವೆ, ಒಂದು ಭೂಮಿ ಮತ್ತು ಯೋಗ, ಮನೆ ಕಟ್ತಕ್ಕಂಥ ಯೋಗ ಅಥವಾ ಸೈಟ್ ತಗೊಳ್ಕರ್ತಕ್ಕಂಥ ಒಂದು ಯೋಗವೂ ಸಹ ಇದರಿಂದ ಕೂಡು ಬರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಭೂಮಿ ಮತ್ತು ವಾಹನವನ್ನು ಖರೀದಿ ಮಾಡ್ತಕ್ಕಂಥ ಒಂದು ಯೋಗವೂ ಸಹ ಈ ಒಂದು ಕುಂಭರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕುಂಭರಾಶಿಯವರಿಗೆ ಅಪರೂಪವಾಗಿರ್ತಕ್ಕಂಥ ಒಂದು ಸೂರ್ಯ ಮತ್ತು ಶನಿಯ ಒಂದು ಸಂಯೋಜನೆಯಿಂದ ಉಂಟಾಗ್ತಕ್ಕಂಥ ಯೋಗದ ಬಲ ತುಂಬ ಉತ್ತಮವಾದ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡಿಕೊಳ್ಳೋಕ್ಕೆ ಒಂದು ಪ್ರಭಾವವನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯ ಒಂದು ಯೋಗ ಈ ಒಂದು ಸೂರ್ಯ ಮತ್ತು ಶನಿಯ ಒಂದು ಸಂಯೋಗದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ರಾಶಿಯಾಗಿರ್ತಕ್ಕಂಥದ್ದು ಧನುರಾಶಿ. ಈ ಧನುರಾಶಿಗೆ ಅಧಿಪತಿ ಬಂದು ಗುರುಗ್ರಹ. ಆ ಒಂದು ಮೀನರಾಶಿಯಲ್ಲಿ ಸೂರ್ಯ ಮತ್ತು ಶನಿಯ ಒಂದು ಸಂಯೋಜನೆಯ ಆಗ್ತಾ ಇರೋ ಕಾರಣದಿಂದ ಅಪರೂಪವಾಗಿರ್ತಕ್ಕಂಥ ಒಂದು ಯೋಗದ ಬಲದಿಂದ ಈ ಒಂದು ಧನುರಾಶಿಯವರಿಗೂ ಒಂದು ಒಳ್ಳೆಯ ಒಂದು ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಕಾರಣ, ಆ ಧನುರಾಶಿಗೆ ನಾಲ್ಕನೇ ಮನೆಯಲ್ಲಿ ಒಂದು ಯೋಗ ನಡೆಯುತ್ತೆ. ಅಂದರೆ ಕುಟುಂಬದ ಒಂದು ಸ್ಥಾನದಲ್ಲಿರ್ತಕ್ಕಂಥ ಒಂದು ನಾಲ್ಕನೇ ಮನೆಯಲ್ಲಿ ಆ ಒಂದು ಯೋಗ ಆಗೋದ್ರಿಂದ ಒಳ್ಳೆಯ ಒಂದು ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ವಿಶೇಷವಾಗಿ ಸನ್ಮಾನ ಆಗ್ತಕ್ಕಂಥ ಒಂದು ಅಥವಾ ಪ್ರಖ್ಯಾತಿಯನ್ನು ತಗೊಳ್ಕೊಂಥ ಒಂದು ಸಮಯವೂ ಸಹ ಈ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಒಂದು ವಿಶೇಷವಾಗಿ ಕುಟುಂಬದಲ್ಲಿ ಒಂದು ವಿವಾಹ ಆಗ್ತಕ್ಕಂಥ ಒಂದು ಯೋಗವೂ ಸಹ ಬರುತ್ತೆ. ಅಂದರೆ ಧನುರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರು ವಿವಾಹಕ್ಕಾಗಿ ಕಾಯ್ತಾ ಇದ್ದ ಪಕ್ಷದಲ್ಲಿ ಖಂಡಿತವಾಗಿ ಈ ಒಂದು ಯೋಗದ ಬಲದಿಂದ ಅವರಿಗೂ ಸಹ ಒಂದು ವಿವಾಹದ ಒಂದು ಯೋಗ ಕಂಕಣ ಭಾಗ್ಯ ಭಾಗ್ಯ ಸಿಗುತ್ತೆ ಅಂತೇಳಿ ಹೇಳಬಹುದು. ಆರ್ಥಿಕವಾಗಿ ಒಳ್ಳೆಯ ಒಂದು ಅನುಕೂಲವನ್ನು ಈ ಒಂದು ಸಂಯೋಗದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿವಿಧ ಮೂಲಕವಾಗಿ ಅಂದರೆ ವ್ಯವಹಾರದಲ್ಲಿ ಒಳ್ಳೆಯ ಸಂಪತ್ತನ್ನು, ಲಾಭವನ್ನು ಗಳಿಸ್ತಕ್ಕಂಥ ಒಂದು ಸಾಧ್ಯತೆಯೂ ಸಹ ಇವರಿಗೆ ಇರುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಅವರ ಅತ್ತೆ ಮತ್ತು ಮಾವ ಅವರ ಸಂಬಂಧಗಳು ತುಂಬ ಬಲವಾಗಿ ಆಗಿ ಅವರಿಂದ ಸಹ ಒಳ್ಳೆಯ ಒಂದು ಲಾಭ ಸಿಗ್ತಕ್ಕಂಥ ಒಂದು ಯೋಗವೂ ಸಹ ಈ ಧನುರಾಶಿಯಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಧನುರಾಶಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಯೋಗದ ಬಲದಿಂದ ಒಳ್ಳೆಯ ಆರ್ಥಿಕವಾಗಿ ಲಾಭಗಳನ್ನು ಕಾಣ್ತಾರೆ.
ಮೂರನೆಯದಾಗಿರ್ತಕ್ಕಂಥ ಒಂದು ರಾಶಿ ಅಂದರೆ ಮಿಥುನ ರಾಶಿ. ಈ ಮಿಥುನ ರಾಶಿಗೆ ಅಧಿಪತಿ ಬಂದು ಬುಧಗ್ರಹ ಆಗಿರುವುದರಿಂದ ಶನಿ ಮತ್ತು ಸೂರ್ಯನ ಸಂಯೋಜನೆಯು ಮೀನರಾಶಿಯಲ್ಲಿ ಸಂಯೋಗ ಆಗುವ ಒಂದು ಕಾರಣದಿಂದ ಒಂದು ಲಾಭ ಅಂತೇಳಿ ಹೇಳಬಹುದು. ವಿಶೇಷವಾಗಿರ್ತಕ್ಕಂಥ ಒಂದು ಈ ಒಂದು ಸಮಯದಲ್ಲಿ ಕೆಲಸದ ವಿಚಾರದಲ್ಲಿ, ಒಂದು ವ್ಯವಹಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಯಶಸ್ಸನ್ನು ಈ ಮಿಥುನ ರಾಶಿಯವರು ಪಡೀತಾರೆ ಅಂತೇಳಿ ಹೇಳಬಹುದು. ಮತ್ತು ಇವರಿಗೆ ಒಂದು ಅನುಕೂಲ ಅಂದರೆ ಕೆಲಸದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಉತ್ತಮ ಸ್ಥಾನವೂ ಸಹ ಸಿಗ್ತಕ್ಕಂಥ ಅವಕಾಶಗಳು ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆಯ ಒಂದು ಯೋಗದ ಬಲದಿಂದ ಉಂಟಾಗ್ತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗೆಯೇ ನಿರುದ್ಯೋಗಿಗಳಿದ್ದಲ್ಲಿ ಖಚಿತವಾಗಿ ಒಂದು ಉದ್ಯೋಗವನ್ನು, ಒಳ್ಳೆಯ ಉದ್ಯೋಗ ಸಿಗ್ತಕ್ಕಂಥ ಒಂದು ಸ್ಥಳ ಸಿಗುತ್ತೆ ಅಂತೇಳಿ ಹೇಳಬಹುದು. ಮತ್ತು ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥ ಈ ಒಂದು ರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಹೊಸ ಜವಾಬ್ದಾರಿ ಅಂದರೆ ಬಡ್ತಿ ಕೊಡ್ತಕ್ಕಂಥದ್ದು ಅಥವಾ ಸಂಬಳ ಹೆಚ್ಚಾಗ್ತಕ್ಕಂಥ ಒಂದು ಸಂಭವವೂ ಸಹ ಈ ಒಂದು ಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಈ ಸೂರ್ಯ ಮತ್ತು ಶನಿಯ ಸಂಯೋಜನೆಯಿಂದ ಆಗಿರ್ತಕ್ಕಂಥ ಒಂದು ಲಾಭ, ಆಗ್ತಕ್ಕಂಥ ಒಂದು ಲಾಭಗಳು ವಿಶೇಷವಾಗಿ ಒಂದು ಯೋಗದ ಬಲದಿಂದ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಯೋಗದ ಬಲದಿಂದ ಕೇವಲ ಈ ಮೂರು ರಾಶಿಯವರಿಗೆ ಒಂದು ಲಾಭಗಳನ್ನು ತಂದುಕೊಡ್ತಕ್ಕಂಥದ್ದು ಇದೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಸೂರ್ಯನ ಮತ್ತು ಶನಿಯ ಸಂಯೋಜನೆಯಿಂದ ಈ ಒಂದು ಮೂರು ರಾಶಿಗಳಿಗೆ ಅದೃಷ್ಟವನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಆ ಒಂದು ಮೂರು ರಾಶಿಗಳು ಪ್ರಾರಂಭದಲ್ಲಿ ಹೇಳಿದ್ದೇವೆ. ಯಾವುದು ಆ ರಾಶಿಯವರು ಅಂದರೆ ಆ ಒಂದು ರಾಶಿಯ ಬಲದಿಂದ ವಿಶೇಷವಾಗಿರ್ತಕ್ಕಂಥ ಒಂದು ಯೋಗದ ಬಲದಿಂದ ಆ ಮೂರು ರಾಶಿಯವರಿಗೆ ಒಳ್ಳೆಯ ಹಣದ ಬಲ ಸಿಗುತ್ತೆ ಮತ್ತು ಕುಟುಂಬದಲ್ಲಿ ನೆಮ್ಮದಿಯ ಒಂದು ವಾತಾವರಣವೂ ಸಹ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ರಾಶಿಗಳಲ್ಲಿ ಆಗ್ತಕ್ಕಂಥ ಒಂದು ಮೀನರಾಶಿಯಲ್ಲಿ ಶನಿ ಮತ್ತು ಸೂರ್ಯನ ಸಂಯೋಗದಿಂದ ಆಗ್ತಕ್ಕಂಥ ಒಂದು ಬದಲಾವಣೆಯಿಂದ ಮೂವತ್ತು ವರ್ಷಗಳ ನಂತರ ಆಗ್ತಕ್ಕಂಥ ಒಂದು ಬದಲಾವಣೆಯಿಂದ ಒಳ್ಳೆಯ ಆರ್ಥಿಕ ಲಾಭಗಳು ಈ ಒಂದು ಮೂರು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ಒಂದು ಸಂಚಿಕೆಯಲ್ಲಿ ಇದೇ ರೀತಿಯಲ್ಲಿ ಆಗ್ತಕ್ಕಂಥ ಬದಲಾವಣೆ, ಗ್ರಹಗಳ ಬದಲಾವಣೆಯಿಂದ ಆಗ್ತಕ್ಕಂಥ ಒಂದು ಯೋಗಗಳ ಬಲೆ, ಅದರ ಬಗ್ಗೆ ಆಗ್ತಕ್ಕಂಥ ಒಂದು ವಿಶೇಷವಾಗಿ ಅಪರೂಪವಾಗತಕ್ಕಂಥ ಯೋಗಗಳ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ನಮಸ್ಕಾರ.